ನೀ ಯಾವಾಗ ಆರ್ತಿ ಅತ್ತ ಯಾವತ್ತಾನಂದ್ರ ಅವ ಬದಲು ಹುಟ್ಟದಂಗ ಅಂತೇಳಿ ಯಾವಾಗ ಈ ಸಭಾದಾಗ ನೀ ಕೈ ಮಾಡಿ ಹೇಳಿದೆ ಅಂದ್ರ, ಇವತ್ತು ನಾ ಆರ್ತಿ ಅಂದೆ ನನ್ನ ತಾಯಿ ತಂದೆ ಹುಟ್ಲಾರ್ದಂಗೆ ಆಯ್ತಲ್ರಿ ನಾನು.
ಹೌದು ಹೌದು. ಹಾ ಹಾ.
ನೀವೆಲ್ಲ ಕಬ್ಬೂರ್ ಗ್ರಾಮದ ಹಿರಿಯರು ವಿಚಾರ ಮಾಡ್ರಿ.
ಹೌದು ಹೌದು.
ಆರ್ತಿ ಅಂದ್ರೆ ನನ್ನ ತಾಯಿ ತಂದೆ ಹುಟ್ಟಾರ ಬದಲು ಹುಟ್ಟದಂಗೆ ಆಯ್ತಲ್ಲ.
ಹೌದು ಹೌದು.
ನೀ ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರ ನನ್ನ ಮಗಲು ಬಂದು ಕುಂದ್ರು, ಒಟ್ಟ ಟೇಜ್ ಬಿಟ್ಟು ತೆಳಗಿಳಿದಿಲ್ಲ.
ಹೌದು. ಹಾ.
ನಾ ಹೆಂಗ ಹಾಡ್ತೀನೋ ನನ್ನಂಗ ಗಡಸರ್ಗತಿ ಹಾಡು, ನನ್ನಂಗ ಮಾತಾಡು, ನಿನಗೆ ಸಿದ್ಧಾರ್ಥಿಗಾಗಿ ಸೇರಿ ಒಳಗೆ ಬಿದ್ದು ಅದೇ ಉತ್ತರ ಪರಸು ನೆನಬಾಡಿ ಸಭಾದಾಗ ಉತ್ತರ ಪರಸು ನೆನಬಾಡಿ.
ಹೌದು ಹೌದು.
ಇವ ಏನು ಮಾತಾಡ್ತಾ ಮಾತಾಡ್ಸೋಳ ನಾನು? ಏ ಒಟ್ಟ ಏನೋ ಮಾತಾಡ್ಬೇಡ್ರಿ ಈಗ.
ಈ ಕಡೆ ಈ ಕಡೆ ಸಮಾಧಾನ.
ಏ ಬಿಡ್ಬೋ ಮರ, ನೀ ದೊಡ್ಡವ, ಈ ಊರನವ್ರು ದೊಡ್ಡವ್ರು, ಹೆಚ್ಚಿಗೆ ಏನೋ ಮಾತಾಡ್ಬೇಡ.
ಏ ತಲೆ ಕೆಡಿಸ್ಕೋಬೇಡ, ನೀನು ಕೈ ಜೋಡಿಸ್ತದ ದಮ್ಮ ಸಮಾಧಾನ.
ನಾನು ನಿಗುದಿಲ್ಲ, ನೀ ಏನೋ ಜೋಡಿಸ್ಬೇಡ, ಬಿಡಬೇಡ, ಕ್ಯಾಲಿ ತಗೋ ಬಿಡು. ಏ ಬಿಡು ಮರ, ಬಿಡು ಮರ, ಸುಮ್ಮನೆ ನಾನು ತಲೆಗೆ ಗೊತ್ತಂದ್ರೆ ಸುಮ್ಮ ಬಿಡಕ್ಕೆ ಕಿರಿಕಿರಿ
ಇಲ್ಲಿ ಈ ಪಾರ್ಟಿ
ಏ ಮಾಸ್ತರ ಬಿಡುರಿ.
ಬೇಡ.
ನಾನು ಹತ್ತು ಮಾತಾಡು.
ನೀವು ಹಗಲು ಹತ್ತು ಗಂಟೆ ತನಾನು ಆರತಿ ನೀವು ಮಾಡಲ್ಲ ನನ್ನ ಆರತಿ ಮಾಡಂಗಿಲ್ಲ, ದಯವಿಟ್ಟು ಮಾತಾಡ್ಲಕ್ ಪರ್ಮಿಷನ್ ಕೊಡ್ರಿ ಅಂತೇಳಿ ಅವ ಅಂದ.
ಹೌದು. ಹಾ ಹಾ.
ಅವನಿಗೆಲ್ಲರೂ ನೀವು ಶಾಂತ ರೀತಿಯಿಂದ ಕೂತ್ರಿ.
ಹೌದು.
ನಾನು ಒಂದು ಮಾತು ಏನ್ ಹೇಳ್ದ, ಅವ ಹಗಲು ಹತ್ತಂದಿರ್ಬೇಕಾರೆ ಸಂಜೆ ಐದಾಗಲಿ ಖರೆ, ನೀವು ಯಾವಾಗ ಆರತಿ ಹತ್ತೀರಿ ಅವಾಗ ಆರತಿ ಮಾಡ್ತೀರಿ, ಅಲ್ಲಿ ತನ ಆರತಿ ಮಾಡಂಗಿಲ್ಲ ತೀವ್ರ ನಾನು ಕೈ ಎತ್ತಿ ಮಾತು ಹೇಳಿದೆ.
ಏನ್ರಿ ಸರ? ಹೌದು. ಹೌದು ಹೌದು.
ನಿಂದ್ರಿ ನಿಂದ್ರಿ, ನೀವು ಗಡಬಡ ಮಾಡ್ಬೇಡ್ರಿ. ನೀವೇನು ಇಲ್ಲಿ ಇಲ್ಲಿ ಗುಂಪದ್ರಿ, ಶಾಂತಿರಿ ನೀವು, ನೀವು ಶಾಂತಿರಿ.
ನೀವು ನೀವು
ಅವ ಏನು ಮಾಡ್ತಾನ ಗುರ್ತದ ನನಗೆ, ನೀವು ಶಾಂತಿರಿ ಒಟ್ಟ.
ನೀವು ಸುಮ್ಮ ಕೊಡ್ರಿ.
ನೀವು ನಿಂದ್ರಿ, ನೀವು ನನಗೆ ಕೂಗು ಹೊಡಿಬೇಡ್ರಿ, ಹಾನು ಅನ್ಬೇಡ್ರಿಪ್ಪ, ನೀವು ಬರೀ ಶಾಂತ ಕುಂಡ್ರಿ.
ಹೌದು.
ಅವ ಮಾತಾಡ್ಲಿ ಪಿಂಟು ಒಂದು ಮಾತು ಹೇಳ್ದ, ಸಿದ್ಧಾಟಿಗಾಗ ವಿಷಯ ಇನ್ನು ನಡೀತದ ಖರೆ.
ಹೌದು. ಏನು ಸರ? ಹಾ. ಹೌದು.
ಒಂದು ಮಾತು ಏನ್ ಹೇಳ್ದ,
ಏನ್ರಿಪ್ಪ?
ಆರ್ತಿ ಅಂತ ಹೇಳಿ ಪರಸು ಮಾಸ್ತರ ಅಂದಂದ್ರೆ ಬದಲು ಹುಟ್ಟದಂಗ ಅಂದನ ಅಂದಾನ ಇಲ್ರಿ?
ಹೌದು. ಅಂದನಲ್ರಿ.
ಆರ್ತಿ ಅಂದಂದ್ರೆ ಬದಲು ಹುಟ್ಟದಂಗ ಅಂತ ಹೇಳಿ ಅಂದಾನ.
ಹಾ ಹಾ.
ಇದು ಕಬ್ಬೂರು ಗ್ರಾಮದ ಹೆಸರ.
ಹೌದು.
ಕಬ್ಬೂರ ನಿಂದ್ರಿ, ಕಬ್ಬೂರು ಗ್ರಾಮದ ಹೆಸರ. ನಾ ಇನ್ನ ಸಣ್ಣ ವಿದ್ಯೆ ಚೊಡ್ಡಿ ಹಾಕೋತಿದ್ದೆ. ನಾ ನಾ ಚೊಡ್ಡಿ ಹಾಕೊಳ್ಳಾಗ ಇನ್ನ ಹಾಡಿಕೆ ಒಳಗೆ ಪ್ರಾರಂಭ ನಂದು ಇದ್ದಿದ್ದಿಲ್ಲ.
ಹೌದು ಹೌದು. ಹೌದು. ಹೌದು.
ಆ ಟೈಮ್ದಾಗ ಇಂಡಿ ಜಟ್ಟಪ್ಪ ಇದೇ ಊರಿಗೆ ಬಂದಾನ.
ಹಾ ಹಾ.
ಇದೇ ಊರಿಗೆ ಬಂದು ಅವಕಳ ಸೋಕಳ ಬಾಯಿಲೆ ಮಾತಾಡಿ ಮುಂಜಾನೆ ಒಂಬತ್ತು ಗಂಟೆ ಆದ್ರೆ ಬಿಡ್ಲಾರ್ದ ಕೂತಾರೆ. ಇದೇ ನಮ್ಮ ಕಾಕ ಗುರುಜಿಯವ್ರಿಗೆ ಬಿಡ್ಲಾರ್ದ ಕೂತಿದ್ರು.
ಹೌದು ಹೌದು.
ನಿಂದ್ರಿ, ಹಂಗ ಬಾಯಿಲೆ ಏನಾರ ಅಕಾಳ ಸಕಾಳ ಶಬ್ದಗಳನ್ನು ಹೋಗಿ ಹಿರಿಯರ ಕೈಲೆ ಕಟ್ಟಿಸ್ಕೊಳ್ಳಂತ ಯಾವಾರ ಆಗಬಾರದು ಅಂತ ಹೇಳಿ ಸಿದ್ಧಾಟಿಗಾಗ ನಮಗೆ ಏನೇನು ತಿಳಿತಾ ಅದನ್ನ ವಿಷಯ ಮಾತಾಡೋದು ಅಂತ ನಾ ಮಾತು ಹೇಳಿದ್ದ.
ಹೋಗಿ ಹೌದು.
ಯಾವಾಗ ಪಿಂಟು ಮಾಸ್ತರ ನಿನ್ನ ತಲೆಯಾಗ ಬಂದು ನೀ ಸಾವಿರ ನನಗೆ ಮಾತಾಡು, ನಾ ಮಾತಾಡ್ಸೋಳಕ್ಕೂ ತಯಾರಿದ್ರಿ, ಹೊಳ್ಳಿ ಮಾತಾಡೋಕ್ಕೂ ತಯಾರಿದ್ರಿ.
ಹಾ ಹಾ. ಹೌದು.
ಕರೆ ಹೊಲಸ ಶಬ್ದಗಳು ನನ್ನ ಬಾಯಿಲಿಂದ ಬಂದಿರಬಾರ್ದು, ನಿನ್ನ ಬಾಯಿಲಿಂದ ಬಂದಿರಬಾರ್ದು.
ಹೌದು ಹೌದು.
ನೀ ಯಾವಾಗ ಆರ್ತಿ ಅತ್ತ ಯಾವತ್ತಾನಂದ್ರ ಅವ ಬದಲು ಹುಟ್ಟದಂಗ ಅಂತೇಳಿ ಯಾವಾಗ ಈ ಸಭಾದಾಗ ನೀ ಕೈ ಮಾಡಿ ಹೇಳಿದೆ ಅಂದ್ರ ಇವತ್ತ ನಾ ಆರ್ತಿ ಅಂದೆ ನನ್ನ ತಾಯಿ ತಂದೆ ಹುಟ್ಲಾರ್ದಂಗೆ ಆಯ್ತಲ್ರಿ ನಾನು.
ಹೌದೌದು. ಹಾ ಹಾ.
ನೀವೆಲ್ಲ ಕಬ್ಬೂರ್ ಗ್ರಾಮದ ಹಿರಿಯರು ವಿಚಾರ ಮಾಡ್ರಿ.
ಹೌದೌದು.
ಆರ್ತಿ ಅಂದ್ರೆ ನನ್ನ ತಾಯಿ ತಂದೆ ಹುಟ್ಟಾರ ಬದಲು ಹುಟ್ಟದಂಗೆ ಆಯ್ತಲ್ಲ.
ಹೌದು ಹೌದು.
ನೀ ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರ ನನ್ನ ಮಗಲು ಬಂದು ಕುಂದ್ರು, ಒಟ್ಟ ಟೇಜ್ ಬಿಟ್ಟು ತೆಳಗಿಳಿದಿಲ್ಲ.
ಹೌದು. ಹಾ.
ನಾ ಹೆಂಗ ಹಾಡ್ತೀನೋ ನನ್ನಂಗ ಗಡಸರ್ಗತಿ ಹಾಡು, ನನ್ನಂಗ ಮಾತಾಡು, ನಿನಗೆ ಸಿದ್ಧಾರ್ಥಿಗಾಗಿ ಸೇರಿ ಒಳಗೆ ಬಿದ್ದು ಅದೇ ಉತ್ತರ ಪರಸು ನೆನಬಾಡಿ ಸಭಾದಾಗ ಉತ್ತರ ಪರಸು ನೆನಬಾಡಿ.
ಹೌದು ಹೌದು.
ಒಟ್ಟ ತೆಳಗೆ ಇಳಿದಿಲ್ಲ.
ಹೌದು.
ಇದೇ ಟೇಜ್ ಮೇಲೆ ಕುಂಡ್ರದು ಭಗವಂತ ನನಗೆ ಎಟ್ಟು ನನ್ನ ಗುರು ಸೊನ್ನೆ ಹನುಮಂತಗೌಡ ವಿದ್ಯಾ ಕಲಿಸ ನೋಡು, ನಂದು ಕುಲ್ಲ ಆಗ್ಲಿ. ನಿನ್ನ ಗುರು ಎಟ್ಟು ನಿನಗೆ ವಿದ್ಯಾ ಕಲಿಸ ನೋಡು, ನಿಂದ ಜಾಗದ ಮ್ಯಾಗ ಕುಲ್ಲ ಅಲ್ಲಿ ಇವತ್ತು ಈ ಊರಾಗ.
ಹಾ ಹಾ.
ಕರೆ ನಾ ಹೆಂಗ ಹಾಡ್ತೀನಿ ನೋಡ, ಹಿಂಗ ಗಂಡಸರ್ಗತ್ತೆ ನೀನೇ ಹಾಡ್ಬೇಕು, ನೀನೇ ಮಾತಾಡ್ಬೇಕು. ಈ ಸಭಾದಾಗ ನೀ ಗೆದ್ದು ಹೋದೆ ಅಂದ್ರೆ ಹೌದು ಆಳಿಗೆ ಪಿಂಟೋತಿನ ಈ ಊರಾಗ.
ನಿಮ್ಮಂಗೆ ಹಾಡ್ದನ ಮೂರು ಸಲ ಸಂಡಸ್ಕೋಗಿ ಬರ್ತಾನ ನೀವ.
ನೀ ನಿಂದ್ರು, ನೀ ಯಾಕೆ ನಾ ಇದನ್ನ ಅಂತಿದ್ದಿಲ್ಲ.
ಹಾ.
ಆರ್ತಿ ಅಂದ್ರೆ ಬದಲು ಹುಟ್ಟದಂಗ ನಾವ.
ಹೌದು ಹೌದು ಅಂದಾನ.
ನಾ ಏನಾರು ಇಂಥ ಮಾತು ಮಾತಾಡ್ದೇನ್ರಿ ಬದಲು ಹುಟ್ಟದಂಗ ಅಪ್ಪ ಹುಟ್ಟದಂಗ ಅವು ಹುಟ್ಟದಂಗ ಅಂದೆ ನಾನು. ನೀವು ಕರೆ ಸತ್ಯ ನ್ಯಾಯ ಮಾಡ್ರಿ ಅಂದಿನನ್ರಿ ನಾನು.
ನೀವೇನು ಅಂದಿಲ್ಲ. ಹೌದು ಹೌದು.
ಆ ನೀವು ಆರಕ್ಕೆ ಮಾಡ್ರಿ, ಒಂಬತ್ತಕ್ಕೆ ಮಾಡ್ರಿ, ಮೂರು ದಿನ ನಡೀಲಿ ನೋಡ್ರಿ.
ಹಾ ಹಾ.
ನಾ ನೀವೇನ್ರಿ ಅಡ್ಡ ಒಟ್ಟ ಕೇಳೋದಿಲ್ಲ.
ಹೌದು.
ಅಗಳೇ ನೀವು ಮಾತಾಡಬಾರ್ದು ಮಾತು ಬಿಟ್ಟಿನ.
ಹಾ ಹಾ.
ಈಗ ನೀವು ಸಾವಿರ ಮಾತಾಡಿದ್ರು ನಾ ಕೇಳೋದಿಲ್ಲ.
ಹೌದು ಹೌದು.
ಅವ ನನಗೆ ಯಾವಾಗ ಬದಲು ಹುಟ್ಟಿ ಅಂದಾನಂದ್ರೆ ಅವ ಟೇಜಿಗೆ ಬರ್ಬೇಕು, ಇಲ್ಲೇ ಕುಂಡ್ರಬೇಕು. ನಾ ಹೆಂಗೆ ಹಾಡ್ತೀನಿ, ನೀವು ಒಟ್ಟು ಕುಸ್ ನಿಮ್ದೇನು ಕೆಲಸ ಅದ? ನಾ ಇವತ್ತು ಐದು ಗಂಟೆ ಬೇಡ, ಆರು ಗಂಟೆಗೆ ನಮ್ಮನ್ನು ನೀವು ಆರತಿ ಮಾಡಿ ಕಳ್ಸೋರದಿರಿ.
ಹೌದು ಹೌದು.
ನಂದು ಅವಂದು ಇವತ್ತು ಈ ಊರಾಗ ತಿಂಡಿ ನಡೆದದ.
ಹಾ ಹಾ.
ಈ ಊರಾಗ ತಿಂಡಿ ಅವಂದರಿ ತಿಳಿಬೇಕು, ಬೇಕಾದ್ರೆ ನಂದರಿ ತಿಳಿಬೇಕು.
ಹೌದು.
ನಾ ಹೆಂಗ ಹಾಡ್ತೀನಿ ಹಂಗೆ ಹಾಡ್ಬೇಕು, ನಾ ಹೆಂಗ ಮಾತಾಡ್ತೀನಿ ಹಂಗೆ ಮಾತಾಡ್ಬೇಕು. ಟೇಜ್ ಬಿಟ್ಟು ತೆಳಗಿಳಿದಿಲ್ಲ ಒಂದಕ್ಕೆ ಸಹಿತ ಹೋಗುದಿಲ್ಲ. ಸೇರಿ ಕೇಳ್ತಿ ಕೇಳ ಮಗಳ ಇವತ್ತು ನಾನು ಕೂಡ ನೀ.
ಹೌದು ಹೌದು.
ಏ ಬಿಡ್ರಿ, ಈಗ ತಿಳಿ ಭಾಳ ಕದ್ದಿ ಕಡಿ ಒಬ್ಬರು ಹೇಳ್ತಿದ್ರ ನಾವು ಮಾತಾಡಾಗ. ಓ ಬಿಡ್ರಿ, ಯಾರು ಮತ್ತೆ ಯಾವ ಮಾತಾಡ ಅಪ್ಪ ಹುಟ್ಟ್ಯಾನಂದ್ರೆ ಸುಮ್ಮನೆ ಇರ್ತೀರಿ ನೀವು. ನಾವೇನು ಮತ್ತೆ ಬಿಡ್ರಿ, ಏನ್ ಹೇಳ್ತೀರಿ? ಏ ಕ್ಯಾಲಿ ಹಾಡು, ನಾನು ಹೋಗೋಣ ನಾವು. ಏನ್ರಿ ಕಾಕಾರ ಹೆಂಗ್ರಿ ಇದು? ಅಲ್ರಿ ಅವ ಮಾತಾಡ ಸುಮ್ಮನೆ ಇರ್ತಾರ, ನಾ ಮಾತಾಡ ಏನ್ರಿ ಹಂಗ ಹಂಗ ಅಂದಿರ್ರಿ ಯಾರು ಎದ್ದಿರ್ನ? ಏ ಲಕ್ಷ ಯಾರು ಕೊಡುದ್ರಿ ಒಬ್ಬ ಮುಂದೆ ಕೂತ್ಕೆ ಯಾರ ಅಂದ್ರ ಏನ್ರಿ ಅದು? ಅವ ಮಾ ನಿಂದ್ರಿ, ಹಾ ಹಾ ಕರೆಕ್ಟ್ ಬಾಯ್ಲಿ. ಮತ್ತ ಅವ ಬದಲ್ ಹುಟ್ಟಿ ಯಾಕಂದ? ಓ ಬಾಬಾ, ಅವ ಬದಲ್ ಹುಟ್ಟಿ ಯಾಕಂದ? ಅದ ಅವ ಮಾತಾಡಿ ಬೇಕಾದ್ರೆ ಮಾತಾಡ್ಸೋಳ ಏನ್ ನಾನು?
ಮಾಸ್ತರ ಸಮಾಧಾನ.
ಏ ನಿಂದ್ರಿ ನಿಂದ್ರಿ ಬಿಡು.
ಓ
ಅವ ಇವ ಏನು ಮಾತಾಡ್ತಾ ಮಾತಾಡ್ಸೋಳ ನಾನು? ಏ ಒಟ್ಟ ಏನೋ ಮಾತಾಡ್ಬೇಡ್ರಿ ಈಗ.
ಈ ಕಡೆ ಈ ಕಡೆ ಸಮಾಧಾನ.
ಏ ಬಿಡು ಮರ, ನೀ ದೊಡ್ಡವ, ಈ ಊರನವ್ರು ದೊಡ್ಡವ್ರು, ಹೆಚ್ಚಿಗೆ ಏನೋ ಮಾತಾಡ್ಬೇಡ.
ಏ ತಲೆ ಕೆಡಿಸ್ಕೋಬೇಡ, ನೀವು ಕೈ ಜೋಡಿಸ್ತದ ದಮ್ಮ ಸಮಾಧಾನ.
ನೀ ನಾನು ನಿಗುದಿಲ್ಲ, ನೀ ಏನೋ ಜೋಡಿಸ್ಬೇಡ, ಬಿಡು ಬೇಡ, ಕ್ಯಾಲಿ ತಗೋ ಬಿಡು. ಏ ಬಿಡು ಆ ಮರ, ಬಿಡು ಆ ಮರ, ಸುಮ್ಮನೆ ನಮ್ಮ ತಲೆ ಗೊತ್ತಂದ್ರೆ ಸುಮ್ ಬಿಡಕ್ಕೆ ಕಿರಿಕಿರಿ
ಇಲ್ಲಿ ಪಾರ್ಟಿ
ಏ ಮಾಸ್ತರ ಬಿಡುರಿ.
ಬೇಡ.
ನಾನು ಹತ್ತು ಮಾತಾಡು, ನಾ ಮಾತಾಡ್ಸೋತ ಅವ್ರಿಗೆ ಹೇಳ್ದಮ್ಮ.
ನನಗೆ ಕೊಳ ಮೇಲದು
ನೀ
ಏ ಮಾಸ್ತರ.
ಏನ್ ಹೇಳ್ತೀರಿ?
ಈಗ ಅಂದಿ ಇಲ್ಲ,
ಸುಮ್ಮ ಯಾರ ಹಾ ಅನ್ನೋದು ಹೋಗೋದು ಏನದು?
ಹತ್ತು ಏನ್ ಮಾತಾಡ ಅಪ್ಪ
ಈಗ ನೀ ಅಂದಿ ಇಲ್ಲ ಅವು ಹುಟ್ಟಿದ ಹಾಕಿ ಮಾತಾಡ್ತಿ
ಏ ಆಗೋ ಮರ ಸರಿ.
ನಾ ಯಾರು ಹೊಡಿಗೆ ಯಾರು ನನಗಾಯ್ತು?
ಏನು
ಅಲ್ಲೋ ಮಾಸ್ತ ಏ ಮಾಸ್ತರ
ನೀ ನನಗಂದಿ ಇಲ್ಲ ವಿಷಯ ಕಟ್ ಈಗ ನಾನು ನೀನು ಹತ್ತದಿಲ್ಲ.
ಏ ನಿನಗೆ ನೀ ದೊಡ್ಡವಪ್ಪ, ನಾನು ನೀ ದೊಡ್ಡವ, ನಮ್ ನಿಡುದಿಲ್ಲ.
ದಯವಿಟ್ಟು ಅವನಿಗೆ ಮಾತಾಡ್ಬಿಡ್ಬೇಕು.
ಈ ಊರ್ ಮಂದಿನ ಬೆಳಸಾಕು ದೊಡ್ಡವ್ರು ಅದಾರ, ನೀನು ದೊಡ್ಡವದ. ಈಗ ಸುಂದ್ರು ಏನು ಸಮಾಧಾನ ಆಗುದು?
ನಾ ಮಾತಾಡ ಒಂದ್ ನಿಮಿಷ ಸಮಾಧಾನ ನಾವು ಕಾಕ, ದಯವಿಟ್ಟು ನಿಮ್ಗೆ ಕೈ ಜೋಡಿಸ್ತಾವ. ಏನು ಮಾತಾಡ್ತಾನ ಮಾತಾಡ್ತಾನ, ನನಗೆ ಮಾತಾಡ್ಕತ್ತಾನ. ಪಾರ್ಟಿ ಕಟ್ಬೇಡ್ರಿ. ಅವ ನಲ್ಲಿ ಜ್ಞಾನ ಇದ್ದುದು ಖರೆ ಅದ, ಅವ ಜ್ಞಾನದಿಂದೇ ಮಾತಾಡ್ತಾನ. ನಾವು ಅದು ಯಾಕೆ ಮಾತಾಡಿದೆ ಅಂದ್ರೆ ನಾಳೆಗೆ ಹಗಲ ಪುಕಾಟ್ ಹಾಡಿಕೆ ಆಗಲ್ಲ ಅಂತೇಳಿ ನೀಟ್ ಅಂದಿದ್ದೆ. ಅವನಿಗೆ ಅನ್ನೋದು ನನ್ನ ಕೊಳ ಮಿದ್ದಿತ್ತಲ್ಲ. ನೀವು ಪಾರ್ಟಿಷನ್ ಕಟ್ಟಬೇಡ್ರಿ, ನಿಮ್ಮ ಮನಿ ಮಗ ಅಂತೇಳಿ ವಿನಂತಿ ಮಾಡ್ತಾನ. ಸುಮ್ಮಕೊಂಡ್ರಿ, ವಿಷಯ ಹತ್ತದಂದ್ರ ಅದು ಹತ್ತು ತಾನೆ. ಮಾತಾಡು.
ನಿಮ್ಮ ಮೈಕ್ ಇಡ್ರಿ ಹೇಳ್ತೀನಿ, ನಿಮ್ಮ ಮೈಕ್ ಇಡು ಮರ ದೇವ್ರ, ಸುಮ್ ಕೊಡಕ. ಸರಿ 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 ಅಚ್ಚ ನೀ ಕುಂಡ್ರಿ ಮರ, ಸುಮ್ ಕುಡ್ರ ಗೊತ್ತ ಕೂತ್ರು ಕುಂದ್ರು ಮರ, ಯಾನ್ ಕತಿ ಕಡಿತಿ ನೀ ಕುಂಡ್ರಲ್ಲ. ಏ ಮರ ಇದ್ದಿದ್ ನೀ ಸುಮ್ ನೀ ತೆಳ ಕುಂಡ್ರು ಅಪ್ಪ, ತೆಳ ಕುಂಡ್ರು. ಏನ್ರಿ ಮತ್ತ ನಾ ಈಶೆ ಮಾತಾಡತ್ರಿ, ಏನ್ ಮಾತಾಡತ್ತಿ ನೋಕಾಕ, ಏನ್ ತಿಳಿ ಕೆಲಸ ಮಾತಾಡ್ತೀನಿ ನೀವು? ಮತ್ತ ನಾ ಏನ್ ಮಾತಾಡತ್ತೀನಿ?
ವಿಷಯನೇ ಮಾತಾಡ್ತಾರ ಬಿಡ್ರಿ.
ಅವ ಯಾನ್ ಅಲ್ರಿ, ಅವ ಅವ ಬದಲು ಹುಟ್ಟದಾಗಾದ್ರೆ ಸುಮ್ಮನಿದ್ದೀನಿ, ಅವಾಗ ಯಾಕೆ ಸುಮ್ಮಿದ್ರಿ ನೀವು? ಏ ಬಿಟ್ಟಿದ್ದು ಮಾತಾಡೋದು ಅಲ್ಲ ನಿಮ್ಮ ಅನ್ಬೇಕಾಗಿತ್ತು ನೀವು. ಏನ್ ಏನ್ ಏನಾನು
ಏ ಕಾಕ, ಅಲ್ಲ ಆಗಲೇ ಅವ್ರು ಮಾತಾಡ ಗಪ್ ಕೂತಿದ್ರಿಲ್ಲ ಅವಾಗ?
ಅಲ್ಲ, ಅವ ಮಾತಾಡ ಸುಮ್ಮದಿರಿ, ನಾ ಮಾತಾಡ. ಹಾ ಹಾ
ಅಲ್ಲಿ ನೀವು ಇಟ್ಟಿದ್ರಿ ಅಂತ ಗುರುಗಳು, ದೊಡ್ಡ ಗುರುಗಳು ಅವ್ರು ಬೇಕಾದ್ರೆ ಸುಮ್ ಕೂತಾರ, ಗೊತ್ತಾಗತ್ತಿಲ್ಲ ಅವ್ರಿಗೆ. ಮತ್ತ ಅವ್ರು ಮಾತಾಡ ಗಪ್ ಕೂತಿರ್ತೀರ ಅವಾಗ, ಈಗ ಯಾಕೆ ಬಾಯ್ ಮಾಡ್ತಾರ ಹಂಗಾರ? ಮೊದ್ಲ ಮಾಡಿ ಯಾರಿಗೆ ಮಾತಾಡ್ಸ್ಕೊಡ್ಬಾರ್ದ.
ಏ ಕುಂಡ್ರಿ. ಹಲೋ, ಏನ್ರಿ ಮಾತಾಡ ಹಿಂಗ್ ಮಾಡುದು ಮಂದಿ? ಅಲ್ರಿ ಮಂದಿ ಮಾತಾಡ್ದಾನೆ ಅಂದು ಮಂದಿ ನೀ ಅಲ್ವೋ ನಿನಗದಿ ನನ್ನ ಮಂದಿ ಬಿಡಲ್ರು
ಇಲ್ಲ ಏನ ನಿಮ್ಮ ಮಠ ಮನೆ ಅಂತ ಮಾಡ್ತ್ರು ಏನ ಹಂಗ ತಗದಿದು?
ಏ ಮಾಸ್ತರ ಒಟ್ಟ ಮಾತಾಡ್ಬೇಡ.
ಆ
ಬಿಡ್ರಿ, ಹ್ಯಾಂಗ್ ಬಿಡೋದು?
ಒಯ್ಯತ್ತಾವ್ರಿ.
ಏ ಮಾಸ್ತರ ಬಿಟ್ಬಿಡು, ಕೊಟ್ಬಿಡು ಪಾಳ.
ಹಲೋ ಚಿಕ್ಕ ಪಂಡಿತ,
ಹಾ ಹಾ
ನಿನ್ನ ನಿನ್ನ ನಿನ್ನ
ಹಾ
ಇರ್ಲಿ. ಈಗ ಬಂದ ಬಹಳ ಬಿರುಸು ಜನ ಆನಂದ ಆಗಂಗ ಹಾಡ್ತಾನ.
ಹಾ ಹಾ ಹೌದ.
ಹಾಡಿ ಕುಣದಾಡಿ ಕುಣದಾಡಿ ಪಾಳೆ ನನ್ನ ಕೈಯಾಗ ಕೊಡ್ತಾನ.
ಹಾ
ಮತ್ತ ನಾ ಹಾಡಿ ಹಾಡಿ ಕುಣದಾಡಿ ಅವನ ಕೈಯಾಗ ಕೊಡ್ತೀನಿ.
ಹೌದು ಹೌದ.
ಅವ ಹಾಡಿ ಹಾಡಿ ಕುಣದಾಡಿ ನನ್ನ ಕೈಯಾಗ ಕೊಡ್ತಾನ.
ಹಾಡ್ಲಕ್ಕೆ ಬಂದು ಕೂತಾರಿಪ್ಪ ಅವ್ರು ಈಗ, ಅವರೇ ಹಾಡ್ತಾರೆ ಈಗ.
ಬಂದಾರ ನನಗೆ ಗೊತ್ತದ, ಇವ್ರನ್ನ ಮುಣಗಸಲಾಕ ಇವ್ರು ಮುಣಗಸಲಾಕ ತಲೆ ಮಟ್ಟ ನೀರು ಬ್ಯಾಡ ನನಗೆ.
ಹೌದು ಹೌದು. ಹಾ ಹಾ ಹೌದು ಹೌದು.
ಅಂಗಾಲ ಮುಣಗಾಟ ಸಿಕ್ಕ ಸಾಕಿ ಇವ್ರು ಮುಣಗಿಸ್ ತೆಗಿತೀನಿ.
ಹಾ ಹಾ ಹಂಗಾಯಿ.
ಬರೇ ಹೇಟು ಬರೇ ಮೊಳಕಾಲ ಮಟ್ಟ ನೀರಿದ್ರೆ ಸಾಕಿ ಇವ್ರನ್ನ ಹಿಚಿಕ್ ತೆಗಿತೀನಿ.
ಹೌದು ಹೌದ.
ನೀ ಹ್ಯಾನ್ ಬಂದು ಕೂತಿದ್ರೆ ಹೆಂಗ ಕೂತಿದ್ ನೋಡು ಗಂಡಸರ್ಗತಿ.
ಇಲ್ಲ ಹಾಡೇ ಕೊಡ್ತಾರ ಮಾಹಿತಿ ಮುಂದಿನ ಸಂದಿಗೆ.
ಹಿಂಗ ಹಾಡ್ಬೇಕ, ಹಿಂಗ ಜನರಿಗೆ ಹೌದನಾಗ ಮಾತಾಡ್ಬೇಕ.
ಹೌದು ಹೌದು. ಹಾ ಹಾ ಹಾ
ಮತ್ತ ಮುಂದಿನ ಸಂಧಿಗೆ ಏನಾರ ಉತ್ನಾಳ ಪರ್ಸನ್ ಕೆಪಾಸಿಟಿ ನೋಡೋದಿತ್ತಂದ್ರ ನಾ ಹೆಂಗ ದಿಮ್ಮು ಬಾರಿಸ್ತಾರ ಹಂಗ ದಿಮ್ಮು ಬಾರಿಸತ್ತ ಮಾಮಾಗ ಕೇಳಿ ನೋಡ.
ಹೌದು ಹೌದು. ಹೌದಾ ಹಾಡಿನ ಮುಂದ.
ಹಾ ಹೆಂಗ ಹೊಡಿತದ?
ಹಾ ಹಾ ಹೌದ್ ಹೌದು.
ಅದಕ್ಕ ಹೆಂಗ ನನ್ನ ಗುರು ಸ್ವರ ಹನುಮಂತ ಗುರು ನೋಡಿ ಹಾಕ್ಯಾನ.
ಹಾ ಹೆಂಗ್ರಿಪ್ಪ?
ಈ ಮಾಸ್ತರ್ ಏನ್ ಮಾಡ್ಲತ್ತಾನ?
ಏನ್ ಮಾಡತ್ತಾನ್ರಿಪ್ಪ?
ನಾ ಹಾಡಾಕತ್ತಕರ ಹಿಂದ ಕಚ್ಚಿ ಜಗತಾನ ನೋಡ್ರಿ.
ಹಾ ಹಾ ಗಟ್ಟಿ ಅದಿಲ್ಲ ನೋಡವ.
ಇರ್ಲಿ, ಈ ಸದ್ಯ ನಿಂದ್ರು,
ನೀ ಮೂರ್ ದಿನ ಜಗ್ಗಿ ಬಿದ್ರೆ ಕಳೆಯಲ್ ಕಚ್ಚಿ, ಮೂರ್ ದಿನ ಒದ್ದಾಡಿದ್ರೆ ಕಳೆಯಲ್ ಕಚ್ಚಿ.
ಈ ಸದ್ಯ ಎದ್ದು ನಿಂದ್ರು, ನಿನ್ನ ಕೈಯಾಗ ಕಚ್ಚಿ ಕೊಡ್ತೀನಿ. ನನ್ನ ಕಚ್ಚಿ ಕಡೆಕಾಗಿ ನಿನ್ನ ಕೈಯಾಗ ಜೇರ ಬತ್ತ ನೀ ಹೇಳ್ದಾಗ ಕೇಳ್ತಾನ.
ಬೇಕಾದ್ರೆ ನಾ ಪ್ಯಾಂಟ್ ಒಂದೇ ಒಂದೇ ಸಲ ಜಗ್ತೀನಿ, ಕಳೆ ಬಿಡ್ತದ ಬೇಕಾರೆ.
ಏನು ತಿಳಿದಿದ್ದು ನಾನು? ಏನು ತಿಳಿದಿದ್ದು ನೀನು? ಜಲ್ಲಿಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ.